ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ.
Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್ Saiyad Kabaddi vlog ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ Saiyad Kabaddi vlog ಚಾನಲ್ದ ನೇಮ್ ಚೇಂಜ್ ಮಾಡೀನಿ, Saiyad Nadaf vlog ಅಂತೇಳಿ ಮಾಡಿದ್ದೇನೆ. ಅದಕ್ಕೆ ಯಾರ್ಯಾರು ಹೊಸಬ್ರಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ಈ ವಿಡಿಯೋ ಒಳಗೆ ಏನಪ್ಪಾ ಅಂತಂತಂದ್ರೆ ಯಾವುದೋ ಒಂದು
ದಯವಿಟ್ಟು ಆದಷ್ಟು ಈ ವಿಡಿಯೋ ಕೆಲಸ ಇಲ್ದವ್ರಿಗೆ ಶೇರ್ ಮಾಡಿರಿ. ಹಂಗೆ ಉತ್ತರ ಕರ್ನಾಟಕದ ಹುಡುಗ ಜಾಬ್ ಅಪ್ಡೇಟ್ ಕಂಟಿನ್ಯೂ ತರಾತೀನಿ, ಅದ್ರ ಸಲುವಾಗಿ ಏನಾದ್ರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಬ್ಯಾಡಪ್ಪ ನಮಗೆ ಜಾಬ ಬೇಡ, ನಿಮ್ಮ ವ್ಲಾಗ್ ನೋಡ್ತೇನೆ ಅಂತಂದ್ರೆ ವ್ಲಾಗು ಮಾಡ್ತೀನಿ, ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪ ಅಂತಂತಂದ್ರೆ Blinkit ಒಳಗೆ ಕೆಲಸ ಕೊಡಾಕತ್ತಾರ. Blinkit ಒಳಗೆ ಅನ್ಲಿಮಿಟೆಡ್ ಕೆಲಸ ಕೊಡಾಕತ್ತಾರ ಮತ್ತು ರೂಮ್ ಫುಡ್ ಫೆಸಿಲಿಟಿ ಕೊಡಾಕತ್ತಾರ. ಅದ್ರದ್ದು ರೆಂಟ್ ಸಪ್ರೇಟಾಗಿ ಕಟ್ಟಬೇಕಾಕೈತಿ.
ಇವಾಗ ನೀವು
Blinkit ಅಂತೇಳಿ ಅಂದ್ರೆ ಏನಪ್ಪ ಇದು ಅಂತ ಕೆಲಸ ತಲೆ ಕೆಡ್ಸ್ಕೊಂಡಿರ್ತೀರಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ Blinkit ಅಂದ್ರೆ ಒಂದು ಆನ್ಲೈನ್ ಮಾರ್ಕೆಟಿಂಗ್ ಕಂಪ್ನಿ. ಅಂದ್ರೆ ಇವಾಗ ನೀವು ಯಾವ್ಯಾವ ಆನ್ಲೈನ್ ಒಳಗೆ ಆರ್ಡರ್ ಮಾಡ್ತೀಯಲ್ಲ ಗ್ರೋಸರಿ, ಅಂದ್ರೆ ಈಗ ಕಿರಾಣಿ ಸಂತೆ ಆಗಲಿ ಮತ್ತು ನಿಮಗೆ ಏನು ಬೇಕಾದರೂ ಫೋನ್ ಆಗಲಿ, ಇಯರ್ಫೋನ್, ಹೆಡ್ಫೋನ್ ಹಾಗೆ ನೀವು ಆರ್ಡರ್ ಮಾಡ್ತೀರಲ್ಲ, ಇದು ಹಂಗೆ ಗ್ರೋಸರಿ ಒಳಗೆ ಒಂದು ದೊಡ್ಡದೊಂದು ವೇರ್ಹೌಸ್ ಇರ್ತೈತಿ, ಅದ್ರೊಳಗೆ ಕೆಲಸ ಇರ್ತೈತಿ. ಮತ್ತು ಕೆಲಸ ಏನು ಇರ್ತೈತಪ್ಪ ಅಂತಂದ್ರೆ ಪಿಕ್ಕಿಂಗ್ ಪ್ಯಾಕಿಂಗ್ ಮಾಡೋದಿರ್ತೈತಿ. ಆನ್ಲೈನ್ ಕಸ್ಟಮರ್ ಯಾರು ಆರ್ಡರ್ ಕೊಟ್ಟಿರ್ತಾರಲ್ಲ ಅದನ್ನು ಪಿಕ್ ಮಾಡೋದು ಪ್ಯಾಕ್ ಮಾಡೋದಿರ್ತೈತಿ. ಇವಾಗ ತಿಳಿತಲ್ಲ Blinkit ಅಂದ್ರೆ ಏನಂತೇಳಿ. ಅದ್ರ ಸಲುವಾಗಿ Blinkit ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊರಿ. ಓಕೆ, ಇವಾಗ Blinkit ಎಲ್ಲೆಲ್ಲಿ hiring ಮಾಡಾಕತ್ತೈತಪ್ಪ ಅಂತಂದ್ರೆ ಪ್ರತಿ ಜಿಲ್ಲಾ ಒಳಗೂ Blinkit company ಐತ್ರಿ. ನಿಮಗೆ 25 ನಿಮಿಷ ಒಳಗೆ ಸರ್ವಿಸ್ ಯಾರು ಕೊಡೋದಿಲ್ಲ. 25 ನಿಮಿಷ ಅರ್ಧ ತಾಸು ಒಳಗೆ ನೀವು ಯಾವುದೋ ಒಂದು ಆರ್ಡರ್ ಹಾಕಿರ್ತೀರಿ, ಗ್ರೋಸರಿ ಐಟಮ್ಸ್ ಬೇಕಾಗಿರ್ತೈತಿ ನಿಮ್ಗೆ, ಅವ್ರು ಈಗ ಮಾಡಿದ್ರೆ ನಾಳೆ ತಂದು ಕೊಡ್ತಾರೆ. ಇದು ಹಂಗಲ್ಲ, 30 ನಿಮಿಷದಾಗ ಡೆಲಿವರಿ ಇರ್ತೈತಿ. ಪ್ರತಿಯೊಂದು ಡಿಸ್ಟಿಕ್ ಒಳಗೂ ಸ್ಟಾರ್ಟಪ್ ಆಗಿದಾವೆ ರೀ. ಸಣ್ಣ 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 ಕಂಪ್ನಿ ಒಳಗೆ ಕೆಲಸ ತಗೋಕತ್ತಾರ. ಇವಾಗ ಸದ್ಯ ಮಟ್ಟಿಗೆ ಶಿವಮೊಗ್ಗ, ಧಾರವಾಡ, ಹುಬ್ಳಿ ಮತ್ತು ಹೊಳ್ಳೆ ಬೆಳಗಾವಿ, ಚಿತ್ರದುರ್ಗ ಇಲ್ಲೆಲ್ಲ ಕಡೆ ಸ್ಟಾರ್ಟಪ್ ನಡೆಯತೈತಿ ರೀ. ಓಕೆ, ಇವಾಗ hiring ವಿಚಾರಕ್ಕೆ ಬರೋಣ. hiring ವಿಚಾರ ಅಂತಂತಂದ್ರೆ ಈ Blinkit company ಒಳಗೆ ನೀವೇನಾದರೂ ಇಂಟರ್ವ್ಯೂ ಕೊಡಬೇಕಪ್ಪ ಅಂತಂತಂದ್ರೆ ಇದು ಸದ್ಯ ಮಟ್ಟಿಗೆ ಆಲ್ ಓವರ್ ಬೆಂಗಳೂರು ಒಳಗೆ ವೇಕೆನ್ಸಿ ಖಾಲಿ ಅದಾವ. ವೇಕೆನ್ಸಿ ಅಂತಂತಂದ್ರೆ ಅಲ್ಲಿ ಕೆಲಸಕ್ಕೆ ತಗೋಕತ್ತಾರ. ಮತ್ತು ಎಜುಕೇಷನ್ ಏನಾಗಿರ್ಬೇಕಪ್ಪ ಅಂತಂದ್ರೆ 10th pass or fail, PUC ಮತ್ತು ಎನಿ ಡಿಗ್ರಿ ಮಾಡಿದವರು ಇದೊಂದು ಕಂಪ್ನಿಗೆ ಜಾಯ್ನ್ ಆಗ್ಬೋದು. ಮತ್ತು ಇಂಗ್ಲೀಷ್ ಪರ್ಫೆಕ್ಟಾಗಿ ಓದಾಕ ಬರ್ಬೇಕು. ಶಿಪ್ಮೆಂಟ್ ಯಾವ್ಯಾವ ಇರ್ತಾವೆ, ಯಾರಿಗೆ ಏನು ಕೊಡ್ಬೇಕು, ಅದೆಲ್ಲ ಗೊತ್ತಿರ್ಬೇಕಲ್ಲ. ಹೆಂಗೆ ಪ್ಯಾಕ್ ಮಾಡೋದು ಅದೆಲ್ಲ ಟ್ರೈನಿಂಗ್ ಕೊಟ್ಟು ಕೆಲಸ ನಿಮ್ಮನ್ನು ಕೆಲ್ಸಕ್ಕೆ ತೊಗೋತಾರೆ. ಅದ್ರ ಸಲುವಾಗಿ ಟ್ಯಾಲೆಂಟೆಡ್ ಪರ್ಸೆಂಟ್ ನೀವು ಹೋಗ್ಬೋದು. ಇನ್ನೊಂದು ಭಾಳ ಮಂದಿ ಕೇಳ್ಬೋದು ನೀವು, ಬರೀ ಬೆಂಗಳೂರ್ದನ ಜಾಬ್ ಅಪ್ಡೇಟ್ ತೊಗೊಂಬರ್ತೀಯನ್ನ, ಧಾರವಾಡ ಹುಬ್ಳಿ ತೊಗೊಂಬ ಅಂತೇಳಿ. ನಿಮಗೆ ಇನ್ನೊಂದು ಹೇಳ್ತೇನೆ ನಾನು, ಅವಸರ ಮಾಡಬೇಡ್ರಿ. ಇನ್ನೊಂದು 3-4 ತಿಂಗಳೊಳಗೆ ಇಲ್ಲಿ ನಮ್ಮ ಧಾರವಾಡ ಹುಬ್ಳಿ ಒಳಗೆ ಏನು ವೇಕೆನ್ಸಿ ಕರೆದಿರ್ತಾರಲ್ಲ, ಅದನ್ನು ನಾನು ಅಪ್ಡೇಟ್ ಕೊಟ್ಟೇ ಕೊಡ್ತೇನೆ. ಭಾಳ ಮಂದಿ ಕಾಂಪಿಟೇಟಿವ್ ಸ್ಟೂಡೆಂಟ್ಸ್ ಇರ್ತೀರಿ, ಹಂಗೆ ಕುಂತಿರ್ತೀರಿ, ಓದ್ಬೇಕು ಮತ್ತು ಒಳ್ಳೆ ಎಕ್ಸಾಮ್ ಬರೀಬೇಕಂತೇಳಿ. ಸದ್ಯ ಮಟ್ಟಿಗೆ ಯಾವ ಕಾಲ್ಫಾರ್ಮ್ ಇಲ್ಲ. ನಾನು ಕಾಂಪಿಟೇಟಿವ್ ಸ್ಟೂಡೆಂಟ್ ಹೇಳಂತೀನಿ, ಆದಷ್ಟು ಕೆಲಸ ಮಾಡ್ಕೊತನ ಓದ್ರಿ ಅಂತ ಕೆಲಸ ನಾನು ಎಫರ್ಟ್ ಹಾಕ್ತೇನೆ.
ಇನ್ನು
ನಿಮ್ಮ ಮೇಲೆ ಕಂಪ್ನಿ ಒಳಗೆ ಸ್ಯಾಲ್ರಿ ವಿಚಾರಕ್ಕೆ ಬಂತಂತಂದ್ರೆ ಎಲ್ಲ ಉಳಿದು ಮಾಡಿ ಒಂದು 15,000 ಉಳಿತೈತಣ್ಣ ಅಂತ ಕೆಲಸ ನೀವು ಅಂತೀರಿ. ಕರೆಕ್ಟಾಗಿ ಹೇಳಿದಿರಿ. ಒಂದು 17,000 ಅರ್ನ್ ಮಾಡ್ಬೋದಾ ಇದೊಂದು ಕಂಪ್ನಿ ಒಳಗೆ. ESI, PF ಇರ್ತೈತಿ, ನೈಟ್ ಅಲೋವೆನ್ಸ್ ಇರ್ತೈತಿ ಮತ್ತು ಒಳ್ಳೆ ಬೆನಿಫಿಟ್ಸ್ ಭಾಳ ಅದಾವ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಏನಾದರೂ ನೀವು ಕಾಲ್ ಮಾಡಿದ್ರಿ ಅಂದ್ರೆ ಅವ್ರು ಇಂಟರ್ವ್ಯೂ ಸೆಟ್ ಮಾಡಿಕೊಡ್ತಾರೆ. ಏನೇನು ಬೆನಿಫಿಟ್ಸ್ ಅದಾವ ನಿಮಗೆ. ಇವಾಗ ಇದೊಂದು ಕಂಪ್ನಿ ಒಳಗೆ ಬೆನಿಫಿಟ್ಸ್ ಏನೇನು ಅದಾವ ಅನ್ನೋದು ಎಲ್ಲ ಗೊತ್ತಾತ. ಈ ಕಂಪ್ನಿ ಒಳಗೆ ಏನೇನು ರೂಲ್ಸ್ ಫಾಲೋ ಮಾಡಬೇಕಪ್ಪ ಅಂತಂತಂದ್ರೆ ಶೂ ಕಂಪಲ್ಸರಿ ಇರ್ಬೇಕು, ಮತ್ತು ಅವ್ರು ಕೊಟ್ಟಿರೋ ID card ಹಾಕ್ಕೋಬೇಕು, ಕೆಲಸ ಕಂಪಲ್ಸರಿ ಮಾಡಲೇಬೇಕು, ಮತ್ತು ಅವ್ರ ಆಫರ್ ಲೆಟ್ರ್ ಇಶ್ಯೂ ಮಾಡಿರ್ತಾರೆ, ಅಲ್ಲಿವರೆಗೂ ನಿಮ್ಮ ಕೆಲಸ ಇರಲೇಬೇಕು, ಮಾಡಲೇಬೇಕು. ಮತ್ತು ಥರ್ಡ್ ಪಾರ್ಟಿ ಕಾಂಟ್ಯಾಕ್ಟ್ ಒಳಗೆ ಕೆಲಸ ಇರ್ತೈತಿ. Blinkit ಅವರು ಪರ್ಸ್ನಲ್ ಆಗಿ ಸ್ಟಾಫಿಗಷ್ಟೇ ಹೈರಿಂಗ್ ಮಾಡ್ತಾರೆ. ಅವ್ರದ್ದು ಹೈರಿಂಗ್ ಬಂತಂದ್ರೆ ನಾನು ನಿಮಗೆ 100% ತಿಳಿಸ್ಕೊಡ್ತೀನಿ. ಅಪ್ಡೇಟ್ ಬಂದ್ರೆ ಮಾತ್ರ ಯಾರಿಗೂ ಮಿಸ್ ಮಾಡೋದಿಲ್ಲ. ಮತ್ತು ಭಾಳ ಮಂದಿ ಪ್ರೀತಿ ತೋರ್ಸಾಕತ್ತೀರಿ. ಯಾವಪ್ಪ ಅಂತಂದ್ರೆ ಹಂಗೆ ಯೂಟ್ಯೂಬ್ ಒಳಗೆ ಸಬ್ಸ್ಕ್ರೈಬ್ ಮಾಡಿರಿ. ಹೊಳ್ಳ ಮಳ್ಳ ಯಾಕೆ ಹೇಳೋದಪ್ಪ ಅಂತಂದ್ರೆ, ಕೊನೆ ಪಕ್ಷ ಇವಾಗ ಏನಾರ ಕಾಂಪಿಟೇಟಿವ್ ಒಳಗೆ ಕಾಲ್ ಫಾರ್ಮ್ ಆಗಲಿಲ್ಲ ಅಂತಂತಂದ್ರೆ ನನ್ನ ವಿಡಿಯೋ ನೋಡ್ಕೊಂಡು ನಿಮ್ಮ ಎಜುಕೇಷನ್ ಆಗಿರೋ ಪರ್ಪಸ್ ಮೇಲೆ ಕೆಲಸ ಸಿಗ್ಬೋದಲ್ಲ. ಪ್ರೈವೇಟ್ ಕಂಪ್ನಿ ಒಳಗೆ ಭಾಳ ಮಂದಿ ದುಡಿಯಾಕತ್ತಾರ ಈಗ, ಹಂಗೆ ನೀವು ದುಡಿಬೋದು, ಖಾಲಿ ಇರಬೇಡ್ರಿ. ಅದ್ರ ಸಂಬಂಧ ನಾನು ನಿಮಗೆ ಪುಷ್ ಮಾಡ್ತಾ ಇರೋದು. ಆದಷ್ಟು ವಿಡಿಯೋ ಏನೋ ಚೆನ್ನಾಗಿ ಮಾಡ್ತೀರಣ್ಣ, ಮತ್ತು ಇವಾಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ ಅಂತೀರಲ್ಲ, ಕಾಲ್ ಮಾಡಿರ್ತೇವೆ, ಬಿಝಿ ಬರ್ತಿರ್ತೈತಿ, ಸ್ವಿಚ್ ಆಫ್ ಬರ್ತಿರ್ತೈತಿ, ಬಂದ್ ಆಗಿರ್ತೈತಿ ಅಂತತಿ. 100% ವಿಡಿಯೋ ಒಳಗೆ ಪೂರ್ತಿಯಾಗಿ ಯಾವ ಆಗಿರೋಲ್ಲ. ಕೆಲವೊಂದು 30 ಮ್ಯಾನ್ ಪವರ್, 40 ಮ್ಯಾನ್ ಪವರ್ ಬೇಕಾಗಿರ್ತೈತಿ. ಅದ್ರ ಸಲುವಾಗಿ ಅವ್ರು ಏನಾರ ಹೈರಿಂಗ್ ಫುಲ್ ಆತಂದ್ರೆ ಫೋನ್ ಬಂದಿಟ್ಟಿರ್ತಾರೆ. ಅದ್ರ ಸಲುವಾಗಿ ಮಿಸ್ಟೇಕ್ ಮಾಡ್ಕೋಬೇಡ್ರಿ. ನನ್ನ ಅಪ್ಡೇಟ್ 100% ಇರ್ತೈತಿ. ಯಾವುದೇ ಥರದ ಫೇಕ್ ಫ್ರಾಡ್ ಮಾಡೋದಿಲ್ಲ ಮತ್ತು ಫ್ರೀಯಾಗಿ ವಿಡಿಯೋ ಯಾರೂ ಮಾಡೋದಿಲ್ಲ ರೀ. ಅದರಿಂದ ನನಗೂ ಉಪಯೋಗ ಇಲ್ಲ. ಅದ್ರ ಸಲುವಾಗಿ ಸ್ಕ್ಯಾಮ್ ಅಂತ ಮಾಡ್ಕೋಬೇಡ್ರಿ. ಯಾರ ಕಡೆನೂ ರೊಕ್ಕ ಕೊಡಬೇಡ್ರಿ. ಕೆಲಸ ಹಚ್ಕೊಡ್ತೇವೆ, ಇಷ್ಟು ಕೊಡು ಅಷ್ಟು ಕೊಡು ಅಂತಿರ್ತಾರೆ. ಭಾಳ ಸ್ಕ್ಯಾಮ್ ನಡ ಅಂತಾವೆ. ಮತ್ತು ಧಾರವಾಡ ಹುಬ್ಳಿ ನೀವು ಕಂಪ್ನಿಗಳೊಳಗೆ ಥರ್ಡ್ ಪಾರ್ಟಿ ಅಂದ್ರೆ ಕಾಂಟ್ಯಾಕ್ಟ್ ಸೇರಿ ಕೆಲಸ ಎಲ್ಲ ಗಬ್ಬಿ ಎಬ್ಬಿಸಿ ಹೊಂಟಾವಂತ. ಮೊನ್ನೆನೂ ಒಂದು ಸಣ್ಣ ಗದ್ದಲ ಆಗೈತಿ, ಕ್ರ್ಯಾಶ್ ಆಗೈತಿ. ಅದ್ರ ಸಲುವಾಗಿ Blinkit ಕಂಪ್ನಿ ಹಾಗೇನಾಗೋದಿಲ್ಲ. ಆಲ್ ಓವರ್ ಬೆಂಗಳೂರು ಒಳಗೆ ಸರ್ವಿಸ್ ಕೊಡಾಕತ್ತಾರ ಇವ್ರು.
ಮತ್ತು ಬೇರೆ ಏನು ಹೇಳಬೇಕಪ್ಪ ಅಂತಂತಂತಂದ್ರೆ, ಇದೊಂದು ಕಂಪ್ನಿ ಒಳಗೆ ನೀವೇನಾದರೂ ಜಾಯ್ನ್ ಆದ್ರಿಪ್ಪ ಅಂತಂತಂದ್ರೆ ಭಾಳ ಕಲಿಯಾಕೆ ಸಿಗ್ತೈತಿ. ಪಿಕ್ಕಿಂಗ್, ಪ್ಯಾಕಿಂಗ್ ಮತ್ತು ಒಳ್ಳೆ ಮುಂದಿನ ವೇರ್ಹೌಸ್ ಒಳಗೆ ಮಾಡ್ಬೋದು. ಲೈಕ್ ಫ್ಲಿಪ್ಕಾರ್ಟ್, ಅಮೆಜಾನ್ ಒಳಗೆ ವೇರ್ಹೌಸ್ ಲಾಜಿಸ್ಟಿಕ್ ಕಂಪ್ನಿ ಒಳಗೆ ನಿಮ್ಗೆ ಈಸಿ ಆಕತಿ. ಇಲ್ಲಿ ಏನಾದರೂ ಸ್ಪೀಡ್ ಕೆಲಸ ಮಾಡಿದ್ರಿಪ್ಪ ಅಂತಂತಂದ್ರೆ ಮುಂದೆ ನಿಮ್ಗೆ 100% ಗೊತ್ತಾಕೈತಿ. ಬರೀ ನನ್ನ ವಿಡಿಯೋ ಒಳಗೆ ಮೋಟಿವೇಶನ್ ಇರ್ತಾವಲ್ಲ ಅಂತ ಕೇಸ್ ಅಂತಿರ್ಬೋದು ನೀವು. ದಯವಿಟ್ಟು ಕ್ಷಮೆ ಇರಲಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಕೇಸ ಹಳ್ಳಿ ಭಾಷೆ ಒಳಗೆ ತಿಳಿಸಿ ಹೇಳ್ತಿರ್ತೇನೆ. ಧಾರವಾಡ ಭಾಷೆ ಒಳಗೆ ನೀಟಾಗಿ ಮೈಸೂರು ಬೆಂಗಳೂರು ಭಾಷೆ ನಮಗೂ ಮಾತಾಡ್ಲಿಕ್ಕೆ ಬರ್ತದೆ, ಬಟ್ ನಾವು ಮಾತಾಡೋಂಗಿಲ್ಲ. ಯಾಕಂದ್ರೆ ನಮ್ಮ ಮಂದಿಗೆ ನಮ್ಮ ಭಾಷೆ ಒಳಗೆ ಹೇಳಿದ್ರೇನ ತಿಳಿಯುದ. ಅದ್ರ ಸಲುವಾಗಿ ನಮ್ಮ ಭಾಷೆ ನಾವು ಬಿಟ್ಕೊಡೋದಿಲ್ಲ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವೇನಾದರೂ ಕಾಲ್ ಮಾಡಿ ಬರ್ತಿದ್ದೀವಿ ಅಂತೇಳಿ ಅಂದ್ರೆ ನಿಮಗೂ ಹೆಲ್ಪ್ ಆಕೈತಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಕೆಲಸ ಇಲ್ಲದ ನಿಮ್ಮ ಫ್ರೆಂಡ್ಸಿಗೆ ಈ ಲಿಂಕ್ ಶೇರ್ ಮಾಡಿರಿ, ಹೆಲ್ಪ್ ಆಗಲಿ. ಡೈರೆಕ್ಟ್ ಕಾಲ್ ಮಾಡಿರಿ, ಅವ್ರು ನಿಮ್ಮ ಇಂಟರ್ವ್ಯೂ ಸೆಟ್ ಮಾಡ್ಕೊತಾರೆ. ಯಾವುದೇ ರೀತಿಯಾದ ಫ್ರಾಡ ನಡೆಯೋದಿಲ್ಲ, ರೊಕ್ಕ ತಗೋದಿಲ್ಲ. ಜೈ RCB ಅಂತ ಕೇಸ್ ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ.